ನಮಸ್ಕಾರ, welcome back to our YouTube channel. Please subscribe ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ ಒಂದು ರ್ಯಾಂಡಮ್ ವಿಡಿಯೋ ಆಗಿರುತ್ತೆ, Daily vlog ಆಗಿರುತ್ತೆ. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ ಇವತ್ತು ನನ್ನ ಬರ್ತಡೇ ವಿಡಿಯೋ ಅಷ್ಟೇ, ಸಿಂಪಲ್ ಬರ್ತಡೇ. ಏನಕ್ಕೆ ಏನು ಹೊಸ ಬಟ್ಟೆ ಏನು ಹಾಕೊಂಡಿಲ್ಲ, ಏನು ಸೆಲೆಬ್ರೇಷನ್ ಇಲ್ಲ ಅಂತ ನೋಡ್ತಾ ಇದ್ದೀರಾ. ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ಕೆಲ್ಸಕ್ಕೆ ಮುಗಿಸ್ಕೊ ಬಂದಾದಮೇಲೆ ಸುಮ್ಮನೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದು ಏನಾದರೂ ಸ್ವೀಟ್ಸ್ ಆ ಥರ ತಿಂತೀವಿ ಅಷ್ಟೇ, ಸಿಂಪಲ್. ನನಗೇನು ಅಷ್ಟೊಂದು ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಫಸ್ಟ್ ಅನ್ನಿಸ್ತಾಯಿತ್ತು. ಇವಾಗೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಏನು ಚಿಕ್ಕ ಮಕ್ಳ ಹತ್ರ ಕೇಕ್ ಕಟ್ ಮಾಡೋದಾ ಅಂತ ಅನ್ನಿಸುತ್ತೆ. ಬಟ್ ಆದರೂ ಒಂದು ಚಿಕ್ಕದಾಗೆ ಸಿಂಪಲಾಗಿ ಕಟ್ ಮಾಡ್ಕೊತೀವಿ ಅಷ್ಟೇ. ಮನಸ್ವಿ ಇಲ್ಲಿದ್ದಾಳೆ, ಹಾಯ್ ಮಾಡು. ನೀವು ನೋಡಿ ಹೆಂಗೆ ಮಾಡ್ಕೊಂಡಿದ್ದಾಳೆ, ಕಣ್ಣತ್ರ ಹಾಸಿಗೆ ಮೇಲೆ ಬಿದ್ದು ಇಲ್ಲಿ ಏಟ್ ಮಾಡ್ಕೊಂಡಿದ್ದಾಳೆ. ಫುಲ್ಲು ಡೀಪಾಗಿ ಹೋಲಾಗ್ಬಿಟ್ಟಿತ್ತು. ಇವತ್ತಿಗೆ ಒಂದು 10 ಡೇಸ್ ಆಯಿತು ಅನಿಸುತ್ತೆ. ಸೊ ಇವಾಗ ಪರವಾಗಿಲ್ಲ, ಸ್ವಲ್ಪ ಕ್ಯೂರ್ ಆಗಿದೆ. ಸ್ಟಿಚಸ್ ಹಾಕಬೇಕು ಅಂತ ಹೇಳಿದ್ರು. ಬೇಡ, ಎಳೆ ಪಾಪು ಸ್ಕಿನ್ ಅಲ್ವಾ ಅಂತ ಹೇಳ್ಬಿಟ್ಟು ಕೂಡ್ಕೊಳ್ಳುತ್ತೆ, ಏನು ಪರವಾಗಿಲ್ಲ ಬೇಡ ಹಾಗೆ ಬಿಡಿ ಅಂತ ಹೇಳ್ಬಿಟ್ಟು ಡ್ರೆಸ್ಸಿಂಗ್ ಎಲ್ಲ ಮಾಡಿ ಆಯಿಂಟ್ಮೆಂಟ್ ಕೊಟ್ಟರು, ಆ್ಯಂಟಿಬಯೋಟಿಕ್ ಎಲ್ಲ ಡೈಲಿ ಹಚ್ತಾ ಇದ್ದೀವಿ. ಸೊ ಇವಾಗ ಒಂದು ಸ್ವಲ್ಪ ಡ್ರೈ ಆಗಿದೆ ನೋಡಿ ಅಲ್ವಾ ಸೋನು? ಹಾಯ್ ಮಾಡು. ಯಾರು ಯಾರದು? ಆ್ಯಸ್ ಯೂಶ್ವಲ್ ಏನಿಲ್ಲ, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶಪ್ ಎಲ್ಲ ಆಗಿ ದೇವ್ರ ದೀಪ ಎಲ್ಲ ಹಚ್ಚಿದ್ದೀನಿ. ಸಿಂಪಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಏನಾದರೂ ಸ್ವೀಟ್ ಮಾಡಿ ಟಿಫನ್ಗೆ ಚಪಾತಿ ಮಾಡಿದ್ದೆ, ಚಪಾತಿ ಮತ್ತು ಟೊಮೊಟೊ ಪಲ್ಯ. ಸೊ ಇಷ್ಟೇ, ಏನು ಅಷ್ಟೊಂದು ಗ್ರ್ಯಾಂಡೆಲ್ಲ ಏನಿಲ್ಲ. ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ ಅಂತ ನೋಡೋಣ. ಪ್ರದೀಪ್ ಅವ್ರು ಬಂದ ಮೇಲೆ ಆ ಟೆಂಪಲ್ಗೆ ಹೋಗ್ಬಿಟ್ಟು ಬರ್ತೀವಿ. ಬಿದೋಯ್ತ್ಯಾ ಬಿದೋಯ್ತ್ಯಾ? ಸಿಂಪಲ್ಲಾಗೆ ಇಷ್ಟೇ. ನಮ್ಮ ಪುಟಾಣಿ ದೇವ್ರ ಮನೆ ಇದು. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ.
ಪುಟಾಣಿ ಡೋರ್ ಮನೆ.
ಎಲ್ಲ ಕ್ಲೀನಾಗಿ ಇಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡಾಯಿತು. ಈ ಥರ ಏಣಿಗೆ ಅವಳು ಹೊಡ್ಕೊಂಡಿದ್ದು. ಸೊ ಹುಷಾರಾಗಿ ನೋಡ್ಕೊಬೇಕು ಪಾಪುಗಳ್ನ. ಹಿಂಗೆ ಹೆಂಗೆ ಮಾಡ್ಕೊಂಡಿದ್ದಾಳೆ ನೋಡಿ ಅಲ್ಲಿ. ಈ ಥರ ಏಣಿಗೆ ಅಲ್ಲಿ ಬಿದ್ದಿದ್ದವಳು, ಫುಲ್ಲು ಬ್ಲೀಡ್ ಆಗೋಯ್ತು. ಸಡನ್ನಾಗಿ ಕರ್ಕೊಂಡೋಗಿ, ಅವ್ರಿಗೆ ಹೆಂಗೋ ಸೆಕೆಂಡ್ ಶಿಫ್ಟ್ ಇದ್ದಿದ್ದರಿಂದ ಆಸ್ಪತ್ರೆಗೆ ಕರ್ಕೊಂಡೋಗೋಕ್ಕೆಲ್ಲ ಸರಿ ಹೋಯ್ತು. ಇಲ್ಲ ಅಂತಂದರೆ ಏನು ಮಾಡಬೇಕಾಗಿತ್ತೋ ಗೊತ್ತಾಗಿಲ್ಲ. ಬಾಮ್ಮ ಇಲ್ಲಿ, ಬಾಯ್ಲಿ. ಅದು ಏನಾದ್ರು ಫೋಟೋ ಸಿಕ್ಕಿದ್ರೆ ಹಾಕ್ತೀನಿ ಯಾವ ಥರ ಬ್ಯಾಂಡೇಜ್ ಹಾಕಿದ್ರು ಅಂತ. ಫುಲ್ಲು ಡೀಪಾಗಿ ಆಗಿತ್ತು ಪಾಪುಗೆ, ನೋಡಿ ಹೆಂಗಾಗಿದೆ. ಇವಾಗ ಸ್ವಲ್ಪ ಕ್ಯೂರ್ ಆಗಿದೆ ಅಲ್ವಾಪ್ಪ? ಹೆಂಗೆ ಬಿದ್ದೆ, ಹೆಂಗೆ ಬಿದ್ದೆ, ಹೆಂಗೆ ಬಿದ್ದೆ, ಎಲ್ಲಿ ಬಿದ್ದೆ? ಅಲ್ಲಿ ಬಿದ್ದಾ? ಯಾಕೆ ಬಿದ್ದೆ, ಯಾಕೆ ಬಿದ್ದೆ? ಹ್ಞೂ ಸಾಂಗ್ ಹೇಳು. ನನಗೆ ನೀನು ಹೇಳು, ಜೋರಾಗಿ ಹೇಳು. ನನಗೆ ನೀನು ನಿನಗೆ ನಾನು. ಹಾಂ, ಹೇಳಲ್ವಾ? ಹೇಳಲ್ವಾ? ಹೇಳಲ್ವಾ ನೀನು? ಟೂ ಬಿಡ್ಲಾ? ಟೂ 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 ಬಿದ್ದೋಯ್ತೀಯ ಮತ್ತೆ. ಈ ಕಡೆ ಬಾಮ್ಮ, ಬಾಮ್ಮ, ಹಿಂಗೆ ಬಾ. ಥೋ, ಹಂಗೆಲ್ಲ ಹಾಕ್ಬಾರ್ದು, ಹೊಡಿತೀನಿ. Thank you Chinni. Gift ಕೊಡಲ್ವಾ ನೀನು? ಏನು ಕೊಡ್ತೀಯಾ?
ನಿಜ ಕೊಟ್ಟಿ.
ಏನು ಕೊಡ್ತೀಯಾ? ಏನು ಕೊಡ್ತೀಯಾ? ಇದು ನನ್ನ ಬರ್ತ್ಡೇ ಡ್ರೆಸ್. ತುಂಬ ಏನು ಕಾಸ್ಟ್ಲಿದೇನು ತೊಗೊಂಡಿಲ್ಲ, ಆನ್ಲೈನಲ್ಲೇ ತರಿಸಿದ್ದು. ಚೆನ್ನಾಗಿದೆ ಇದು ಜಾರ್ಜೆಟ್ ಮೆಟೀರಿಯಲ್ಲು. ಒಂದ್ಸಲ ಸ್ಟಿಚಸ್ ಎಲ್ಲ ಮಾಡಿ ವೇರ್ ಮಾಡಿ ನೋಡಿದ್ದೀನಿ, ಸೊ ಅದಕ್ಕೆ ಈ ಥರ ಆಗಿದೆ. ಈ ಥರ ಲಾಂಗ್ ಫುಲ್ಲು ಪ್ಲೈನ್ ಇದೆ. ಹಾಗೆ ಹಿಂದ್ಗಡೆ ಈ ಥರ ಕಟ್ಟೋದು ಕೊಟ್ಟು ಈ ಥರ ಕೊಟ್ಟಿದ್ದಾರೆ ಡಿಸೈನು. ಮತ್ತು ದುಪ್ಪಟ್ಟ ಕೂಡ ಈ ಥರನೇ ಇದೆ ಸೇಮ್, ಏನು ಅಷ್ಟೊಂದು ಇದಿಲ್ಲ, ಬಟ್ ಸೈಡಲ್ಲೆಲ್ಲ ಈ ಥರ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಈ ಥರ ಕೊಟ್ಟಿದ್ದಾರೆ. ಹಾಗೆ ಮುಂದೆ ಈ ಥರ ವಿ ನೆಕ್ಕಿದೆ. ಚೆನ್ನಾಗಿದೆ ಡ್ರೆಸ್ ಇದು, ತುಂಬ ಸಿಂಪಲ್ಲಾಗಿದೆ. ಇಷ್ಟೇ ಬರ್ಡೇ ಡ್ರೆಸ್. ನನ್ನ ಮಗಳು ಇಲ್ಲಿ ಹೀಗೆ ರೆಡಿ ಆಗಿದ್ದಾಳೆ. ಇಲ್ಲಮ್ಮ, ನೀನು ಡ್ರೆಸ್ ತೋರಿಸು ಬಿಡು. ಅಲ್ಲಿ ಮುಂದೆ ಬಾಯ್ಲಿ ಬಾಯ್ಲಿ, ಮುಂದೆ ಬಾಯ್ಲಿ, ಇಲ್ಲಿ ಬಾ, ಇಲ್ಲಿ ಬಾ. ಹೀಗೆ ಕಾಣ್ತೀವಿ, ಹೇಗೆ ಕಾಣ್ತಿದ್ದೀನಿ ನೀನು? ಬನ್ನಿ, ರೆಡಿ ಆದ್ವಿ, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚಿನ್ನೋ, ಹಾಯ್ ಮಾಡು. ಎಲ್ಲ ಹೋಗ್ತಾ ಇದ್ದೀವಿ?
ದೋಸೆ ಮಾಡ್ತಾ ಇದ್ದೀವಿ.
ಏನಿವತ್ತು ಸ್ಪೆಷಲ್ಲು?
ಏನಿಲ್ಲ.
ಏನಿಲ್ವಾ? ಚಿನ್ನಿ, ಹ್ಯಾಪಿ ಬರ್ಡೇ ಚಿನ್ನಿ.
Happy birthday.
ಯಾರ್ದು?
ನಿಂದು.
ಮತ್ತೆ ವಿಶ್ ಮಾಡು ಚಿನ್ನಮ್ಮ.
ಒಂದಿದ್ದು ಮನೆಗೆ ತಗೋಣ. ಏನದು? ಅಪ್ಪ ಸುತ್ತು ಸುತ್ತು.
ಇಷ್ಟೊತ್ತಿಗೆ ಓಪನ್ ಇರಲ್ಲ.
ಅದಕ್ಕೆ ಹೇಳಿದ್ದು ನಾನು ಓಪನ್ ಇರಲ್ಲ ಕಣೋ ಅಂತ.
ಹೋಗ್ತಾ ಇದೀವಿ ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಆ್ಯಕ್ಚುಲಿ ಇವಾಗ ದೇವಸ್ಥಾನ ಓಪನ್ ಇರಲ್ಲ, 6 ಗಂಟೆ ಮೇಲೆ ಅನಿಸುತ್ತೆ. ದರ್ಶನ ಎಲ್ಲ ಆಯಿತು. 6 ಓ ಕ್ಲಾಕ್ ಮೇಲೆ ಓಪನ್ ಇರೋ ದೇವಸ್ಥಾನ. ಓಪನ್ ಇರುತ್ತೆ, ಬಟ್ ಪುರೋಹಿತರು ಇರಲ್ಲ, ಸೊ ಪೂಜೆ ಮಾಡೋರು ಇರಲ್ಲ. ನಾವೇ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲು, ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಅಲ್ವಮ್ಮ? ಏನು ಇಡೋದು?
ಅದು ಹಿಡಿಯೋಕ್ಕಲ್ಲ, ದೊಡ್ಡದು ಬಾಟ್ಲು.
ಚಿನ್ನ ಹಿಂದಕ್ಕಿಡಪ್ಪ. ನೀನು ಯಾಕೆ ಹಿಂದಕ್ಕೆ ಹೋಗಿದ್ಯಾ? ಬಾ ಇಲ್ಲಿಗೆ.
ಹೋಗಮ್ಮ ನಾನಿಂದ.
ಬಾರಮ್ಮ ಬಾರಮ್ಮ. ಯಾಕೆ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದೀವಿ ನೋಡಿ. ಈಗ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇ ನಿಯರ್ ಬೈ ಜಸ್ಟ್ ಬೇಕಿತ್ತು, ಸೊ ಜಸ್ಟ್ ಬೇಕಿಗೆ ಬಂದ್ವಿ ಆ ಕೇಕ್ಸ್ ನೋಡೋಣ ಅಂತ. ತುಂಬ ಏನು ವೆರೈಟೀಸ್ ಏನಿರಲಿಲ್ಲ. ಓಕೆ, ಸ್ಮಾಲ್ ಕೇಕೆ ತಾನೇ ನಾವು ನೋಡ್ತಾ ಇದ್ದಿದ್ದು ಅಂತ ಹೇಳಿಬಿಟ್ಟು ಬಂದ್ವಿ. ಒಂದು ಚಾಕ್ಲೇಟ್ ಫ್ಲೇವರ್ ಇರೋಂಥ ಕೇಕನ್ನು ನೋಡ್ತಾ ಇದ್ದೆ. ಚೆನ್ನಾಗಾಯಿತು, ಇದು ಪಕ್ಕ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಒಂದು ಕೇಕ್ನ ತೊಗೊಂಡ್ವಿ. ಒಂದು ಹಾಫ್ ಕಾಲು ಕೆಜಿ ಮಾತ್ರ ತೊಗೊಂಡ್ವಿ. ಅರ್ಧ ಕೆಜಿನ ತುಂಬ ಸುಮ್ಮನೆ ವೇಸ್ಟ್, ನಾನು ಕೂಡ ತಿನ್ನಲ್ಲ. ಸುಮ್ಮನೆ ಏನೋ ಒಂದು ಬರ್ಡೇ ಫೀಲ್ ಬರುತ್ತೆ ಅಂತ ಮಾತ್ರ ತೊಗೊಂಡ್ವಿ. ಚೆನ್ನಾಗಿರುತ್ತೆ ಜಸ್ಟ್ ಬೇಕಲ್ಲೆಲ್ಲ ಕೇಕ್ ಅಂತ. ನಂಗೆ ತುಂಬ ಇಷ್ಟ ಜಸ್ಟ್ ಬೇಕಲ್ಲಿ ಬಂದರೆ. ಫ್ಲೇವರೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ವೈಸ್ ಎಲ್ಲ ಸಖತ್ತಾಗಿರುತ್ತೆ. ಮತ್ತು ಲಾಲಿಪಾಪಲ್ಲೆಲ್ಲ ಇಟ್ಟಿದ್ರೆ ನಾನು ನೋಡ್ತಾ ಇದ್ದೆ ಸುಮ್ಮನೆ, ಪಾಪುಗೆ ಏನಾದ್ರು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ನೀವು. ಆ್ಯಂಬಿಯನ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಮತ್ತು ನೀಟಾಗಿ ಕೂಡ ಮೇಂಟೈನ್ ಮಾಡಿರ್ತಾರೆ. ನಿಮಗೇನಾದರೂ ಬರ್ಡೇಗೆ ಏನಾದರೂ ಟೋಪಿ, ಬ್ಲಾಸ್ಟರ್ಸ್ ಮತ್ತು ಎಸ್ ಟಿ ಆರ್ದು ಬೇಬಿ ಅನ್ನೋ ಆ ಥರ ಎಲ್ಲ ಬೇಕಾಗಿದ್ದರೆ ಎಲ್ಲ ಅಲ್ಲೇ ಇರುತ್ತೆ.
ಲಾಲಿಪಾಪ್.
ನೋಡ್ತಾ ಇರ್ಬೋದು. ಕೇಕ್ ತೋರಿಸ್ತೀನಿ ನೋಡಿ, ಇದೇ ಕೇಕು.
ಒಂದು ಇದು ಮಾಡ್ಕೊಡಿ ಸರ್ ಸ್ವಲ್ಪ ಓವನಲ್ಲಿ.
ಚೆನ್ನಾಯ್ತಾ?
ಪೂಜಾ, ಒಂದು ಸ್ಪೂನ್ ಇಸ್ಕೊಳ್ಳಿ. ಒಂದು ಸ್ಪೂನ್ ಇದ್ದಿದ್ರೆ ಸರಿ ಹೋಗೋದು.
ಸ್ಪೂನ್ ಬೇಕಾ?
ಸ್ಪೂನಲ್ಲಿ ತಿನ್ನೋದು ಬಿಟ್ಬಿಟ್ಟು ಬಿಡಿ, ಹೋಗ್ಲಿ. ಏನಿದೆಲ್ಲ ತಿನ್ನಲ್ಲ ನಾನು.
ತಿನ್ನು.
ಹಾಂ.
ಇದು.
ಹ್ಞೂ.
ಮಾಡಿದ್ನ ಬಂದಿಲ್ಲ ಅಂಗಡಿ ಕಡೆ ಅಂಗಡಿ ಇಲ್ಲ ಸರ್.
ಅಡ್ಡ.
ಹಿಂಗೆಲ್ಲ ಆಯಿತು, ಅಷ್ಟೇ ಸಿಂಪಲ್ಲು. ಆ ಡ್ರೆಸ್ ಇರಿಟೇಟ್ ಆಗ್ತಾಯಿತ್ತು, ಸೊ ಅದಕ್ಕೋಸ್ಕರ ಚೇಂಜ್ ಮಾಡಿ ಮನಸ್ವಿ. ಸೊ ಈಗ ನೈಟ್ ಹೋಟೆಲ್ಗೆ ಹೋಗ್ತಾ ಇದ್ದೀವಿ, ಊಟ ಮಾಡ್ಕೊಬರೋಣ ಅಂತ. ಇಷ್ಟೇ ನಮ್ಮ ಬರ್ಡೇ ಸೆಲೆಬ್ರೇಷನ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಮತ್ತು
ಬಾಯ್
ಬಾಯ್ ಅಂತ.
ಬಾಯ್ ಬಾಯ್.
ಒಂದು ಪ್ಲೇಟ್ ಇಸ್ಕೊ ಬನ್ನಿ ಒಂದು. ಇದು ತಗೋ ಮಗನೇ. ಇಡ್ಲಿ ಇಡ್ಲಿ ಬೇಡವಾ? ಇಡ್ಲಿ ಬೇಕು ಅಂದೆ.
ಏನ್ ಬೇಕಂದ್ರೆ ಮತ್ತಿನ್ನೇನು ತಿಂದಂತೆ?
ಇಡ್ಲಿ ಬೇಡವಂತೆ.
ಅಪ್ಲ ಅಪ್ಲ ಅಪ್ಲ.
ಓಯ್ ಓಯ್ ಓಯ್.
ಪೂರಿ ಪೂರಿ.
ಆ. ಬೇಡ.
ಇವತ್ತಿನ ಡೇ ಎಲ್ಲ ಚೆನ್ನಾಗಾಯಿತು. ಊಟ ಎಲ್ಲ ಮಾಡಿಕೊಂಡು ಇವಾಗ ಮನೆಗೆ ಹೋಗ್ತೀವಿ. ಮನಸ್ವಿ ಏನೂ ತಿಂದಿಲ್ಲ, ಹಪ್ಳ ಮಾತ್ರ ತಿಂತಿದ್ಲು. ಸೊ ಮನೆಗೆ ಹೋಗಿ ಏನಾದರೂ ಮಾಡಿಕೊಡ್ತೀನಿ ಪಾಪುಗೆ. ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಓಕೆ, ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.